ಆ ಬಾ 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 ಬಾ. ಏನಪ್ಪ ಪ್ಯಾಸನ ಕಾಲ ಬಂತಂದು ದಿನಕ ಚೈಲ, ಏನಪ್ಪ ಪ್ಯಾಸನ ಕಾಲ ಬಂತಂದು ಇವರ ಸ್ಟೈಲ, ಎಂತದ ಪಾರನ ಲೀಲಾ, ಗಂಡೆಂಬುದು ಕೋಣ ಸಿಗ್ಲಿಲ್ಲ. ಎಂತದ ಪಾರನ ಲೀಲಾ, ಗಂಡೆಂಬುದು ಕೋಣ ಸಿಗಲಿಲ್ಲ. ಆ ವಾ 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 ವಾ. ಕೆಟ್ಟೈತ್ರಿ ಕಾಲ ಕೆಟ್ಟೈತಿ. ಗಂಡ ಯಾವ್ದು ಹೆಣ್ಣು ಯಾವ್ದು ಅಂತ ಒಂದು ತಿಳಿವಲ್ತು. ನೀವ ನೋಡ್ರಿ ಅಪ್ಪ, ಹಾಡಾಗಲಿ ಹೆಂಗ ತೆಕ್ಕಿ ಮಾಡ್ಕೊಂಡು ನಿಂತಾವ ಅಲ್ರಿ. ಬೀದಿ ನಾಯಿಗೂ ಏಟೇಟೋ ಪರ್ಕಿಲ್ರಿ ಅಪ್ಪ. ನೀವ ನೋಡ್ರಿ ಹೆಂಗ ನಿಂತಾವ, ಲಚ್ಚ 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 ಅಂತ ನೆಕ್ಕೊಂತ ನೆಕ್ಕಾಕಂತಾವ್ರಿ ಅಲ್ರಿ. ಇಂಥ ಬುದ್ಧಿ ಎಷ್ಟು ಬುದ್ಧಿ ಹೇಳಿದ್ರ ಅಷ್ಟ ಬಿಡ್ರಿ ಅಪ್ಪ. ಅಲ್ರಿ, ಇಂಥವಕ್ಕೆ ಎಷ್ಟು ಬುದ್ಧಿ ಹೇಳಿದ್ರ ಅಷ್ಟ ರೀ. ಅಲ್ರಿ, ಇಂಥ ಬುದ್ಧಿ ಕೇಳಕ್ ಹೋದ್ರ ಈ ಮಂದಿ ಎಲ್ಲ ಕುಂತಾರಲ್ಲಿ ಜನ, ಇಂಥ ಬುದ್ಧಿ ಹೇಳಿದ್ರ ಇವ್ರು ಬುದ್ಧಿ ಆಡಕಂತವ್ರು ನೋಡಂತಂದ್ ಹೇಳ್ತಾರ. ಹೋಗ್ಲಿ ಬಿಡ್ರಿ ಅಪ್ಪ, ಇವ್ರ ಸವಾಸ ನಮಗೆ ಯಾಕ್ ಬೇಕು? ಅಲ್ಲ, ಒಂದು ಮುಂಜಾನೆ ನನ್ನ ಮಗಳು ಹೂ ಮಾರ್ತನಂತಂದು ಈ ದಾರಿ ಹಿಡಿದು ಹೋದ್ಲು. ಈ ಹೊತ್ತಾದ್ರೆ ನೆತ್ತಿ ಮೇಲೆ ಬಿಸಿಲು ಬಂದೈತಿ. ಈ ಹೊತ್ತಾದ್ರೆ ಮನೆಗೆ ಬರ್ಬೇಕನ್ನ ಕಬರ್ ಐತೆ ಇಲ್ಲ ಅಂತೀನಿ. ಅಬಾ ಬಾ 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 ಬಾ. ಯವ್ವ ಮಗಳ ಪಾರ, ಬೇ ಬೇಯವ್ವ. ಅಬಾ ಬಾ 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 ಬಾ. ನೋಡ್ರಿ ಅಪ್ಪ, ನಾ ಯಾನ ಮಾಡಿಬಿಟ್ಟಿನಿ, ಈಗ ನನ್ನ ಮಗಳ ಓ ಮಾರಾಯ.
ಯಪ್ಪ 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 ಯಪ್ಪ.
ಏ ನಿಮ್ಮವನು ಯಾಕ ಇಂಚಿ ಮೋತಿ ಮಾಡಿಕೊಂಡು ಅಪ್ಪ ಅಪ್ಪ ಅಂತ ಏನ್ ಹೇಳ್ತಿ? ಬೇಗ ಬೇಗ ಹೇಳ.
ಯಪ್ಪ, ನೀ ನಾನು ವಜರಿ ಕೂಗಿ ಕರ್ದೇನಪ್ಪ?
ಇಲ್ಲ ಮಗಳ, ಎದಿ ಬಡ್ಕೊಂಡು ಕೂಗಿದೆ ಆ ತಂಗಿ.
ಯಪ್ಪ.
ಆ ಮಗಳ.
ಇವ ಆಯ್ತಲ್ಲ, ಅದಾಯ್ತಲ್ಲ, ಅದು ಆಯ್ತಲ್ಲ.
ಆ. ಆ. ಆ.
ಏನಿ ಮೌನ, ರಾತ್ರಿ ಬಾರದ ಹುಟ್ಟಿದಕ್ಕೆ ಇವತ್ತಾದ್ರೂ ಮನೆಗಾರ ಬರ್ಬೇಕನ್ನ ಕಬರ್ ಐತಿಲ್ ನಿನಗಂತೀನಿ.
ಯಪ್ಪ ಯಪ್ಪೋಯ್, ಈ ಸರಿ ಹಿಂದೆ ಸರಿ ಇವ್ರು ಬಂದೇ ಬಿಡ್ತೀನಿ.
ಆ ಮಗ ಹೇಳ,
ಇದ್ರಾಗೆಲ್ಲ ತಪ್ಪು ನಿಂದ ಐತಿ, ಎಲ್ಲ ತಪ್ಪು ನಿಂದ.
ಏ ನಂದೇನೈತಿ ಆ ಮಗಳ ತಪ್ಪ?
ಹೌದ್ರಿ ಮಾವರ, ಇದ್ರಾಗ ತಪ್ಪು ನಿಮ್ದೈತಿ.
ಏ ನಿಮ್ಮ ಅವನ ಹೊರಕಲ ಮಾರಿ ಅವನ ನಿಂದೇನ್ ನಂಗೆ ಯಾಕೆ ಮಾವ ಅಂದಿಲ್ಲ ಆ ಮಗನ? ಇನ್ನೊಮ್ಮೆ ಮಾವ ಅಂದ್ರೆ ನೀನು ಯಾರಕ ಬರ್ತೀನಿ ಮಗನ. ಅಲ್ಲಿ ಮಗನ ಲೇ ಕಾಡಂತಿ ಪರಿಮ, ನಿಂದೆಲ್ಲಿ ನನ್ನ ಮಗಳು ಕೂಡ ಸಲಿಗೆ. ಯಾವ ಪಾರ ನೀನೇ ಹೇಳ, ನನ್ನ ಕಡೆ ಏನೈತಪ್ಪ?
ಮತ್ ನಿಂದ ತಪ್ಪಲ್ಲ. ನನ್ನ ಮದ್ವೆ ಮಾಡ್ತ ಸಾವಿರ ಸಲ ಹೇಳಿನಿಲ್ಲ.
ನಿನ್ನ ಮದುವೆ ಮಾಡಂಗಿಲ್ಲ ಅಂತಂದು ಯಾರ ಮಗನ ಹೇಳ್ದಾರ? ನಿನ್ನ ಮದುವೆ ಮಾಡೋ ವಿಚಾರದಾಗ ಈ ಜಾತ್ರೆಗ ಅಷ್ಟು ಅಡ್ಡಾಡಿ ಬಂದ, ನಿನ್ನ ಮದುವೆ ಆಗಾಕೊಂಡು ಒಬ್ಬನ ಸಿಗ್ಲಿಲ್ಲ ತಂಗಿ, ಅದಕ್ಕೆ ಸ್ವಲ್ಪ ಲೇಟ್ ಆತ.
ನೀ ಬಾಯ್ ಬಿಟ್ರೆ ಬರೀ ಸುಳ್ಳ ಹೇಳ್ತೈತೆ ನನಗೆ ಗೊತ್ತೈತಿ. ನಿನ್ನ ಬಾಯಾಗನಕ ಒಟ್ಟ ಒಂದು ಮಾತನಕ ಕರೆ ಬರಂಗಿಲ್ಲ. ಮೊದ್ಲ ಜಿಪ್ಪುಣ ಶೆಟ್ಟಿನಿ ಅಲ್ಲ, ವರದಕ್ಷಿಣೆ ಕೊಡೋದು ಬರ್ದತಿ ಅಂತಂದು ಹೇಳಿ ನನ್ನ ಮದ್ವೆ ಮುಂದೆ ಹಾಕಕತ್ತಿ. ನನಗೆ ವಯಸ್ಸು ಆದಿಂದ ಅದು ಯಾವ್ದು ಬಾಯಾಗ ಹಲ್ಲಿಲ್ಲದ ಮುದುಕನು ಕೂಡ, ಮೈಯಾಗ ಶಕ್ತಿ ಇಲ್ಲದವನು ಕೂಡ ಮದ್ವೆ ಮಾಡ್ತೇನೋ, ಅವ್ನು ಕೂಡ ಮದುವೆ ಆಗಿನ ಸುಖ ಕಾಣೈತಿ. ಅದಕ್ಕೆ ನನಗಿಷ್ಟ ಆದ ನಾ ಸತ್ತು ಮಾಡ್ಕೊಂಡಿನಿ, ನೀ ನಡೆದು ಬಿಡು. ಇವ ನನ್ನ ಗಂಡ, ನೀ ಹ್ಞೂ ಅರಾನು ಹ್ಞೂ ಅರಾನು. ಇವ ನಿನ್ನ ಹಳೆಯ, ನಿನ್ನ ಹೆಸರೇನ? ಪರಮೇಶ್. ಪರಮೇಶ್ ಮಾವನ ನನ್ನ ಗಂಡ.
ಹೌದ್ರಿ ಪತ್ರುಳಿ ಮಾವರ, ನಾನಾ ನಿಮ್ಮ ಮಳೆಯ ನಿಮ್ಮ ಮಗಳ ಗಂಡ ಪತ್ರುಳಿ ಮಾವ.
ಗೊತ್ತೈತಿಲೇ ಬೇಕನಾಶಿ, ನೀ ನಾನು ಬೋಡಕ ಕೈ ಯಾಕಂದಿ ಅಂತ. ಲೇ ಪರಿಮೆ, ನಿನಗ ಕೊನ ಸಲ ಹೇಳಕಂತೀನಿ, ಇನ್ನೊಮ್ಮೆ ಏನಾರ ನನ್ನ ಮಗಳ ತಂಟ ಕಂಡ್ರ ಲೇ ನಿನ್ನ ನಿಂತಲ್ಲೇ ಕಸ ಕಸ ಕಡ್ದು ಚಿಕನ್ ಪೀಸ್ನಾಗ ಕಬಾಬ್ ಮಾಡ್ಕೊಂಡ್ ತಿಂದು ಬಿಡ್ತೀನಿ ಮಗನ. ಬಲು ಹುಷಾರಿರೋ ಬೇಕನಾಶಿ.
ಅಲ್ರಿ ಮಾವರ, ನೀನ್ ಯಾಕೆ ನಮ್ಮನ್ನ ಹೊರಗಿನವ್ರು ಅಂತ ತಿಳ್ಕೊಳಕತ್ತೀರಿ? ನನಗೊಂದು ತಿಳಿವಲ್ತು. ಸ್ವಂತ ಕಾಸ ಕಾಸ ನಿಮ್ಮ ತಂಗಿ ಮಗ ಅಂತ ತಿಳ್ಕೊಂಡ್ ನೋಡ್ರಲ್ಲ ಒಮ್ಮೆ.
ಹೌದಲ್ಲೇ ಮಗನ, ಸ್ವಂತ ನನ್ನ ತಂಗಿ ಮಗ ಅಂತ ತಿಳಿಬೇಕಂತ ನೋಡ್ರಿ ಮಗನ್ನ. ಈ ಎಳೆ ಪಿಗರ್ ನೋಡ್ಯಾಣ, ಆಬಾ ಬಾಬಾ ಮಗನ, ಒಂದು ಬಿಟ್ನಂದ್ರ ಕಣ್ಣು ಮೂಗಿಂದಕ್ಕೆ ಸರದ ಮೊಣಕಾಲ್ ಚಿಪ್ಪ ಕಿತ್ತ ಮೂಗಿಗೆ ದಾರ ಪುಣ್ಸಣ ಮಗನ. ನನ್ನ ಮಗಳಿಗೆ ಎಂತ ಗಂಡ ತಂದು ಲಗ್ನ ಮಾಡ್ಬೇಕು ಅನ್ನೋದು ಕಿಡ್ನ್ಯಾಗ ಕಿಡ್ನ್ಯಾಗ ಬರ್ದಿಟ್ಕೊಂಡಿನ ಮಗನ. ನೀ ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡಿದಿ ಸರಿ ಆತ, ಇಲ್ಲ ಅಂದ್ರೆ ನಿನ್ನ ಕರ್ತನ ಕೊಡ್ತೀನಿ ಮಗನ.
ಹಂಗಲ್ರಿ ಮಾವರ.
ಏ ಬರ್ತಾನೆ ಸತ್ತಿದೆ ನೀನಪ್ಪ.
ಅಲ್ರಿ, ಇವನು ಮಗಳ ಇವನ ಕಂಡನ ಯಾರ ಕಂಡನ ಯಾರು ಇವನ ಹಡ್ದನ ಯಾರು ಹಡ್ದಾರ ಅನ್ನಂಗೆ ಆಗೈತಿ.
ಅಯ್ಯ ನಮ್ಮ ಹೊಡೆದಾಳ, ನಮ್ಮ ಹೊಡೆದಾಳ.
ಏ ಮಗನ, ಏ.
ಯಪ್ಪ, ಅವ ಹೋಗಿ ಒಂದ್ ತಾಸ ಅದಕ್ಕೆ ಹೊಯ್ಕೊಳಕತ್ತಿ? ಸತ್ತಿ ಗಿತ್ತಿ ಹತ್ತಿನ.
ಏ ನಿಮ್ಮ ನಿತ್ತಲದಾಗ ಹೊಟ್ಟಿದ ಯಾಕೆ?
ಯಜಮಾನ್ರ, ಸಿಟ್ಟಿಗೆ ಹೇಳ್ಬೇಡ್ರಿ. ಸಣ್ಣ ಹುಡುಗ ಏನೋ ಒಂದು ಮಾತು ಅಂದು ಹೋಗ್ಯಾನ, ಅದನ್ನ ತಲೆ ಕೆಡಿಸ್ಕೋಬೇಡ್ರಿ. ಮಗಳು ಇನ್ನ ಸಣ್ಣಕ್ಕೆದಾಳ, ಎಲ್ಲಾರು ಒಂದು ವರ ನೋಡಿ ಲಗ್ನ ಮಾಡಿ ತೋಡ್.
ತಗೋರಿ, ಚಪ್ಪಾಲೆ ಹೊಡ್ರಿ, ನಮ್ಮ ಅಪ್ಪ ಹೊಡ್ರಿ.
ಅಡ್ಡಿ ಇಲ್ಲ ಬಿಡ್ರಿ ಯಜಮಾನ್ರ, ನಿಮ್ಮ ಮಗಳು.
ಅಲ್ರಿ ಅಪ್ಪ, ಇವ್ರ್ಯಾರಿ ಭಗವಂತರ? ಸುಮ್ಮನೆ ಬಂದ್ರ ಕೊಟ್ರ ಹೇಳಿದ್ರು ಹೋದ್ರ. ಅಲ್ರಿ, ಈ ಪರಮೇಶ್ ಅಪ್ಪನ ಕಂಟು ಬದ್ದಾನ ಅಂದ್ರ ಇವರು ಸಣ್ಣಗೆ ಹಳೆ ಪಿಗರ್ ನೋಡ್ಯಾರ. ಆ ಬಾಬಾ ಒಳಗ ಒಳಗ ನಿಂತ ಕೈ ಹಚ್ಚಾರ ಇವ್ರು.
ಯಪ್ಪ.
ಆ ಮಗಳ.
ಅಲ್ಲ, ಹರಿದ ಒಬ್ಬ ಬರ್ಲಿಲ್ಲ, ಬರೀ ವಯಸ್ಸಾದವ್ರು ಬಂದ್ರು.
ಹಂಗ ಮತ್ತೆ ನಿನ್ನ ನೋಡ್ಯಾರ ಅಲ್ಲ ಮಗಳ, ನಿನ್ನ ನೋಡಿ ಹಂಗ ಬುದ್ಧಿ ಹೇಳಕ್ ಬಂದಾರ.
ಹಾ, ಹಂಗಾರ ಯಪ್ಪ, ಅವ ಹೋಗಿ ಒಂದ್ ತಾಸಾತ, ಎದಕ್ ಹೊಯ್ಕೊಳಕತ್ತಿ? ಸತ್ತಿ ಕಿತ್ತಿ ಹತ್ತಿನ.
ಏ ನಿಮ್ಮವನ್ ಬ್ಯಾಸ್ಗಿದಿಂದ ಹುಟ್ಟಿಲ್ಲ ಯಾಕೆ? ಎತ್ತ ತಂದಿಗೆ ಸತ್ತಂತೀಯ ನಿಮ್ಮ.
ಯಪ್ಪ, ಅದ ಹಂಗಲ್ಲೋ ಯಪ್ಪ.
ಅದಲ್ಲ ಇದಲ್ಲ, ಸೀದಾ ನೀ ಮನೆಗೆ ನಡಿಲಿಲ್ಲ ಅಂದ್ರ ಇಲ್ಲೇ ನಾನು ಎದೆ ಹೊಡ್ಕೊಂಡು ಸಾಯ್ತಿ ನೋಡು.
ಬೇಡ ಯಪ್ಪ, ಬೇಡ ಯಪ್ಪ, ಬೇಡ ಯಪ್ಪ. ಯಪ್ಪ, ನೀ ಸಾಯುದು ಬೇಡ, ನೀ ಇರೋದು ನನಗೊಬ್ಬ ಅಪ್ಪ.
ಏ ನಿಮ್ಮವನ್ ಎಲ್ಲರಿಗೆ ನಾಲ್ಕು ನಾಲ್ಕು ಇರ್ತಾರೆ ಏನ? ಎಲ್ಲರಿಗಿರೋದು ಒಬ್ಬನ ಆತ್ಮ.
ತಪ್ಪು ತಿಳ್ಕೊಬೇಡ ಯಪ್ಪ, ನೀ ಇರೋದಂದ್ರ ಅದೇನೋ ಅಂತಾರಲ್ಲ, ಏನಂತಾರ ಅದಕ್ಕೆ?
ಏನಂತಾರ?
ತಡ್ಕೋ, ಹೇಳ್ತಾನ ಮಾಸ್ತರ್. ನೋಡ, ಸುಮ್ಕರ, ನಿನ್ಗೆ ಯಾರು ಹೇಳಂದ್ರು? ಬಂದ ಬಿಡ್ತಾನ ನೋಟ್ ಹೇಳಿ. ಅದು ಹಂಗಲ್ಲ ಯಪ್ಪ, ತಪ್ಪು ತಿಳ್ಕೊಬೇಡ.
ಆ.
ನಿನಗೆ ಎಷ್ಟು ಮಂದಿ ಹೆಂಡ್ರ ಮಕ್ಕಳ?
ಹೇಳ, ಒಂದ್ ಐದು ಮಂದಿ ಅದಾರ. ಊರಾಗ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಇಟ್ಟಿನಿ. ಈ ಸೈಡ್ ಹೋದ್ರ ಒಬ್ಬೇಕಿ, ಈ ಸೈಡ್ ಹೋದ್ರ ಒಬ್ಬೇಕಿ, ಈ ಸೈಡ್ ಹೋದ್ರ ಒಬ್ಬೇಕಿ. ಇಲ್ಲೇ ಬಾದೂರಿಲ್ಲ, ಇಲ್ಲೇ 3 ಕಿಲೋಮೀಟರ್ ಹೋದ್ನಿ ಅಂದ್ರ ಬಾಬಾ ಅಲ್ಲಿ ಒಂದ್ ಫಿಗರ್ ಐತಿ.
ಎಷ್ಟು ಮಂದಿ ಮಕ್ಕಳು?
ಏ, ಬಾಳ ಮಂದಿ ಅದಾರ ತಡಿ, ಇಲ್ಲಿ ಇನ್ನೂ ಅದಾರ ತಡಿ.
ಹಾ, ಹೇಳು.
ಈಕಿ ಕಡದಕ್ಕಿ ಇಲ್ಲಿ ಇದಾಳಲ್ಲ ಆಕಿ.
ಏ ಸಣ್ಣಿಲ್ಲ ಏನ?
ಹಾ, ಆಕಿ ಚಾ ಕುಡಿಯಕ್ ಹೋದಾಗ ಬಿಟ್ಟಿ ಹಾಕಾಳ. ಈಕಿ ಇಲ್ಲೇ ದೀಪದ ಇಚ್ಚಕ ಐತಿಕಿ ಹೊಲ ಒಂದ್ ಅರ್ಧ ತಗೊಂಡಾಕ ಹೊತ್ನ್ಯಾಗ ಜ್ವಾಳದ ಹೊಲ್ದಾಗ ಹೋಗಿ ಬಿಡ್ತೀವಿ ಆಟ. ಇನ್ನೂ ಬೇಕು ಈಗ ಎನ್ಕರ ಅಯ್ಯೋ ಆ ಸರ್ಕಲ್ನಾಗ ಹೋದ್ನಿ ಅಂದ್ರ ಅಯ್ಯೋ ಹೇಳೋದ ಬೇಡ.
ಟ್ಯಾಕ್ಸಿ ಬಡಿತ ಹಂಗ ಬಂದು.
ಸಂದಿಗೆ ನಿಂತ ಬಾ ಬಾ ಅಂತ ಕರಿತಿರ್ತಾಳ.
ಇಷ್ಟು ಮಂದಿ ಅದಾರ, ಎಲ್ಲರನ್ನ ಬಿಟ್ಟು ಹೋಗಿ ಹೋಗಿ ನಿಮ್ಮ ಮೌನ್ ತೆಕ್ಕಿ ಬಡ್ಕೊಂಡ್ ಕುಂತೆ ನನ್ನ ಮಗಳ.
ಯಪ್ಪ, ನಮ್ಮ ಅವನ್ ತೆಕ್ಕ ಬಡ್ಕೊಂಡಿದ್ದೆ, ಇಂಥ ಪೀಸ್ ತೆಗದೀನಿ.
ಇಂಥ ಪೀಸ್ ತೆಗ್ದೀನಿ, ಇಂಥ ಪೀಸ್ ಸಂಬಂಧ ಊರವ್ರ ಮಂದಿ ಮುಂದೆ ಎಲ್ಲ ಹೊಡ್ಸ್ಕೊಂಡ ಭಯ ಆಗೈತ್ ನಂದು.
ಯಾಕ?
ಇಂಥ ಎಳೆ ಫಿಗರ್ ನೋಡಿ ಎಲ್ಲರೂ ಚಲೋ ಸುರಿಸ್ಕೊಂಡು ನಿನ್ನಿಂದ ಅಡ್ಡಾಡ್ತಾರ ಆ ಮಗಳ.
ನೀವು ವಯಸ್ಸಾಗೈತಿ, ಇಂಥವ್ರನ್ನ ಬೆನ್ ಹತ್ತಿ ಮತ್ತ ಹರಿದು ನನ್ನ ಬೆನ್ ಹತ್ತಕ್ಕೆ ತಪ್ಪೈತಿ?
ತಪ್ಪೈತಿ, ನಿಂದ ಏನು ತಪ್ಪಿಲ್ಲ, ತಪ್ಪಿರೋದೆಲ್ಲ ನಂದ.
ಆಯ್ತು.
ಇಂಥದ್ ಮಂಗ್ಯನ ಮರಿ ಹುಡ್ಸಿದ್ನ್ಯಾ, ಮತ್ತೆ ನೀ ಏನ್ ಮಾಡಿದ್ರೆ ನಾನು ತಪ್ಪು ಹಾಕ್ಯಂದ ಅಡ್ಡಾಡ್ಬೇಕ ನಾನು.
ನೀ ಮಂಗ್ಯ, ನಾ ಮರಿ, ಅಡ್ಡಿ ಇಲ್ಲ, ಬಾ ಹೋಗೋಣ ಮನಿಗೆ.
ಹಾ, ನಡಿ ನಡಿ, ನಿಮ್ಮ ನಡಿ.